ಫುಲ್ ಬರ್ನ್ ಆಗಿದೆ ನೋಡಿ ಗೈಸ್, ನೋಡಿ ಗೈಸ್, ತೆಗಿಯಕ್ಕಾಗ್ತಾ ಇಲ್ಲ.
ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು, ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು. ಹಲೋ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚೆನ್ನಾಗಿರಿ. Welcome back. ತುಂಬ ದಿನದಿಂದ ತುಂಬ ಜನ ಒಂದೇ ಕ್ವಶನ್ ಕೇಳ್ತಾಯಿದ್ರು ನನಗೆ. ಆಲ್ಮೋಸ್ಟ್ 6 ಮಂತಿಂದ ಅದೇ ಕ್ವಶನ್ ಕೇಳಿದವರಿಗೆಲ್ಲ ಆನ್ಸರ್ ಮಾಡಿ ಮಾಡಿ ನನಗಂತೂ ಸಾಕಾಗೋಯ್ತು. ಅಂದರೆ ಕೆಲವರಿಗೆಲ್ಲ ಒಂದು ವರ್ಡಲ್ಲಿ ಆನ್ಸರ್ ಮಾಡ್ತಾಯಿದ್ದೆ, ಅದು ಅವ್ರಿಗೆ ಅರ್ಥನೂ ಆಗ್ತಾ ಇರಲಿಲ್ಲ ಇತ್ತು. ಕೆಲವ್ರಿಗೆಲ್ಲ ಸುಮ್ಮನೆ ಹೌದಾ ಅಂದ್ಬಿಟ್ಟು ಸ್ಮೈಲ್ ಮಾಡಿಬಿಟ್ಟು ಬರ್ತಾಯಿದ್ದೆ. ಕ್ವಶನ್ ಏನಪ್ಪ ಅಂದರೆ, ಕ್ವಶನ್ ಇರೋದು ನಾನು ಸಣ್ಣ ಆಗಿರೋದ್ರ ಬಗ್ಗೆ. ನಮ್ಮ kundapura ಕನ್ನಡದಲ್ಲಿ ಹೇಳಬೇಕಂತ ಅಂದರೆ, ಎಂತ ಅಣ್ಣ ಇನ್ನ ಮನೆ ಇದೆಯಲ್ಲ, ಪತ್ತಿ ರಸ ತಕಂತಿಲ್ಲ ಹೊಟ್ಟಿಗೆ ಅಂತ ಕೇಳ್ತಾಯಿದ್ರು ನನಗೆ. ಅಂದರೆ ಇಷ್ಟು ಸಣ್ಣ ಇದೆಯಲ್ಲ, ನೀನು ಊಟ ಮಾಡೋದಿಲ್ವಾ ಅಂತ. ಯಾಕೆ ಸಣ್ಣ ಆದೆ, ಏನು ರೀಸನ್ ಇತ್ತು, ಆ್ಯಕ್ಚುಲಿ ಏನಾಗಿದ್ದು ಅಂತ ಗೊತ್ತಾಗಬೇಕಂತ ಅಂದರೆ ನಾನು ನೆಕ್ಸ್ಟ್ ವ್ಲಾಗ್ ನೋಡಿ. ಕೇಳಿರೋರಲ್ಲಿ ಯಾರಾದ್ರು ನನ್ನ ಸಬ್ಸ್ಕ್ರೈಬರ್ಸ್ ಆದರೆ ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಆನ್ಸರ್ ಖಂಡಿತ ಸಿಗತ್ತೆ.
2000.
ವಾವ್, এটা কত?
এটা 2500। 600।
ಓಕೆ.
ভিতরে লং বেল্ট।
না না,
আপনার এটা 2600।
2600.
এটা চারটা আছে, আরো পাঁচটা আছে কালার। এই যে এটা।
कितना?
ಅಗೇನ್ shopping ನನ್ನ ಫೇವ್ರೆಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೆ ಹತ್ತಿರ ಇದೆ ಅನನ್ಯ ಮಾರ್ಕೆಟ್. ಇದನ್ನೇ ಕೇಳಿ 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 ನಿಮಗೂ ಸಾಕಾಗಿರುತ್ತೆ, ಅನನ್ಯ ಅನನ್ಯ ಅಂತ ಇರ್ತೀನಿ. ಎಸ್, ಅಲ್ಲಿಗೆ ಹೋಗಿ shopping ಮುಗಿಸ್ಕೊಂಡು ಮನೆಗೆ ಬಂದೆ.
sweetpotato ಬೇಯಕ್ಕಿಟ್ಟಿದ್ದು ಏನಾಯ್ತು ಗೊತ್ತಲ್ಲ, ಫುಲ್ ಬರ್ನ್ ಆಗಿದೆ ನೋಡಿ ಗೈಸ್, ನೋಡಿ ಗೈಸ್, ತೆಗಿಯಕ್ಕಾಗ್ತಾ ಇಲ್ಲ. ಓಕೆ, ದೊಡ್ಡಮ್ಮ ಎಲ್ಲ ಮಾಡ್ತಾ ಇದ್ರೆ ಏನು ಗೊತ್ತಾ, ಈ ಗೆಣಸನ್ನ ಒಲೆಗೆ ಹಾಕ್ತಾರೆ, ಒಲೆಗೆ ಹಾಕಿ ಸುಡ್ತಾರಲ್ಲ, ಆ ಫ್ಲೇವರ್ ಬರ್ತಾ ಇದೆ ಇವಾಗ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ.
ನಾನು ಮಕ್ಳಿಗೆ ಜಾಸ್ತಿ ಹಾಲು ಕೊಡಬಾರ್ದು ಅಂದ್ಕೊಳ್ತಾ ಇರ್ತೀನಿ, ಒಂದೊಂದು ಸಾರಿ ತರ್ತೀನಿ ಅಷ್ಟೇ, ಯಾವಾಗಲೂ ತರಲ್ಲ. ಹಾಲು ಜಾಸ್ತಿ ಕುಡಿಬಾರ್ದು ಅಂತಾರಲ್ಲ, ಈ ಒಂದೊಂದು ನೋಡುವಾಗ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತಲೇ ಗೊತ್ತಾಗಲ್ಲ, ಯಾವುದನ್ನು ಬಿಲೀವ್ ಮಾಡೋದಂತ ಗೊತ್ತಾಗೋದಿಲ್ಲ. ನವೇಡೇಸ್ ಹೆಂಗಾಗಿದೆ ಅಂತ ಅಂದರೆ, ಏನೂ ತಿನ್ನಬೇಡಿ, ಹಾಗೆ ಖಾಲಿ ಹೊಟ್ಟೆಲಿರಿ. ಖಾಲಿ ಹೊಟ್ಟೆಲಿದ್ರೂ ಕಾಯಿಲೆ ಬರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ನಮಗೆ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು, ಜಾಸ್ತಿನೂ ಮಾಡಬಾರ್ದು, ತೀರಾ ನೆಗ್ಲೆಕ್ಟು ಮಾಡಬಾರ್ದು ಹೆಲ್ತಲ್ಲಿ. ನಾವು ಏನು ಮಾಡಿದ್ರು ಮಾಡಲಿಲ್ಲ ಅಂದರೂ ಒಂದೊಂದು ಸರಿ ಫೇಟ್, ಏನೋ ಮಾಡೋಕ್ಕಾಗಲ್ಲ. ಹೀಗೆ ಆಗಬೇಕಂತ ಇದ್ದರೆ ಅರಾಂಗ್ ಡೈರಿ, ಅರಾಂಗ್ ಮಿಲ್ಕ್ ಅಂತ ಹೇಳಿದ್ದು, ಪ್ಯಾಸ್ಚರೈಸ್ಡ್ ಫುಲ್ ಕ್ರೀಮ್ ಮಿಲ್ಕ್ ಇದು.
ನಾನಿವತ್ತು ಗೆಣಗನ್ನು ಹಾಳು ಮಾಡಿದೆ ಅಲ್ವಾ, ಒಲೆ ಮೇಲಿಟ್ಟು ನೀರು ಇಟ್ಟಿರೋದು ಎಷ್ಟು ಇಟ್ಟಿದ್ದೀನಿ ಅಂತಲೂ ಗಮನ ಇಲ್ಲದೆ ಹಾಗೆ ನಾನೇನೋ ಮಾಡ್ತಾ ಮಾಡ್ತಾ ನನ್ನ ಗಮನ ಬೇರೆಲ್ಲೋ ಹೋಗಿ ಅದು ಗೆಣಗು ತಿನ್ನೋಕ್ಕಾಯಿತು. ಬಟ್ ಅದು ಆ್ಯಕ್ಸೆಪ್ಟ್ ಮಾಡಿ ನಾನು ತಿನ್ನಲೇಬೇಕು, ಇಲ್ಲ ಡಸ್ಟ್ಬಿನ್ನಿಗೆ ಹಾಕಬೇಕಷ್ಟೇ. ಯಾಕಂತ ಅಂದರೆ ಅದು ಬೇಯಿಸಿದಾಗ ಇಲ್ಲ ಒಲೆಗೆ ಹಾಕಬೇಕು, ಎರಡು ಬಿಟ್ಟು ಈ ರೀತಿ ಮಾಡಿದ್ರೆ ಅದು ಕರೆಕ್ಟ್ ಆಗಲ್ಲ. ಸೊ ನಾನು ಅದನ್ನು ಆ್ಯಕ್ಸೆಪ್ಟ್ ಮಾಡಬೇಕು, ಚೆನ್ನಾಗಿದೆ ಅಂತಲೇ ತಿಂದುಬಿಟ್ಟೆ ಅಷ್ಟೇ, ಇಲ್ಲ ಬಿಸಾಡಬೇಕಾಗಿತ್ತು. ಇದರಿಂದ ತಿಳ್ಕೊಂಡಿರೋ ಒಂದು ಲೆಸನ್ ನನಗೇನು ಅನಿಸ್ತಾ ಅಂತ ಅಂದರೆ, ನನಗೆ ಪರ್ಸ್ನಲಿ ನಾವು ಯಾವುದೇ ಕೆಲಸ ಆದರೂ ಶ್ರದ್ಧೆ ಇಟ್ಟು ಮಾಡಲಿಲ್ಲ ಅಂತ ಅಂದರೆ ಅದು ಕಂಪ್ಲೀಟ್ ಆಗಲ್ಲ, ಅದು ಏನು ಫೈನಲ್ ಔಟ್ಪುಟ್ ಚೆನ್ನಾಗಿರಲ್ಲ ಅಂತ ಅನ್ನೋದು ಕ್ಲಿಯರಾಗಿ ನನಗೆ ಗೊತ್ತಾಯಿತು ಇವತ್ತು. ಯಾಕಂತ ಅಂದರೆ ನಾನು ಆಲ್ರೆಡಿ ನೀರು ಎಷ್ಟಿಟ್ಟಿದ್ದೆ ತಿಳ್ಕೊಂಡು, ಆಮೇಲೆ ಇನ್ನೊಂದು 2 ನಿಮಿಷ 3 ನಿಮಿಷ ಮುಂಚೆ ಬಂದಿದ್ದರೆ ಅದು ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಬೋದಿತ್ತು, ಇಲ್ಲಾಂದರೆ ಆಫ್ ಮಾಡ್ತಾಯಿದ್ದೆ ಅಲ್ವಾ. ನನಗೆ ಗೊತ್ತಿರಬೇಕಿತ್ತು, ನಾನು ಬೇಜವಾಬ್ದಾರಿಯಿಂದ ಆಕೆ ಗೆಣಗಿಟ್ಟಿದ್ದೀನಿ, ಓಕೆ ಮತ್ತು ನೋಡೋಣ ಅಂದ್ಬಿಟ್ಟು ಅದೇನು ದೊಡ್ಡ ವಿಷಯ ಅಲ್ಲಲ್ಲ, ಏನೂ ಆಗಲ್ಲ ಅಂದ್ಬಿಟ್ಟು ಹಾಗೆ ಇಟ್ಬಿಟ್ಟು ಬಂದೆ. ಹಾಗೆ ಮಾಡಿದ್ರಿಂದ ಏನಾಯಿತು, ಇವಾಗ ಅದು ಕೆಲಸ ಹಾಳಾಯಿತು. ಏನು ಮಾಡೋಕ್ಕೆ ಹೊರಟಿದ್ದೀನಿ ಅದಾಗಿಲ್ಲ. ಆ್ಯಕ್ಚುಲಿ sweetpotato ಇಂದ ಜಾಮೂನ್ ಏನೋ ಮಾಡೋಕ್ಕೆ ಹೊರಟಿದ್ದೆ, ಅದು ಬರ್ನ್ ಆಗಿ ಸ್ಮೆಲ್ ಬಂದಮೇಲೆ ಜಾಮೂನ್ ಮಾಡಿದ್ರೂ ಅದು ಚೆನ್ನಾಗಿರಲ್ಲ, ಸೊ ವೇಸ್ಟ್ ಅಲ್ವಾ. ಅದಕ್ಕೆ ಯಾವ ಕೆಲಸನಾದರೂ ಶ್ರದ್ಧೆಯಿಂದ ಮಾಡಬೇಕು, ಇಲ್ಲಾಂದರೆ ಅದು ಫೈನಲ್ ಔಟ್ಪುಟ್ ಚೆನ್ನಾಗಿರಲ್ಲ ಅಂತ ನನಗೆ ಗೊತ್ತಾಯಿತು. ಇನ್ನೊಂದು ವಿಷಯ ಹೇಳಬೇಕು, ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು. ಏನಂತ ಅಂದರೆ, ಇಲ್ಲೇ ಪಕ್ಕದ ಬೇರೆ ಬಿಲ್ಡಿಂಗ್, ಅಂದರೆ ಸೇಮ್ ಇದರಲ್ಲಿ ಬೇರೆ ನಂಬರ್ ಬಿಲ್ಡಿಂಗಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಅಂದರೆ ಇವಾಗ ಅಲ್ಲ, ತುಂಬ ತಿಂಗಳ ವರ್ಷದ ಹಿಂದೆ ನನಗೊಬ್ಬರು ಹೇಳಿದ್ದು. ಏನಂತ ಅಂದರೆ, ಇಬ್ಬರು ಮಕ್ಕಳು ಆಯಿತಾ, ಒಂದು ಮಗು ಸಣ್ಣ ಮಗು, ಅಮ್ಮ ಏನು ಮಾಡ್ತಾರೆ, ಮಾರ್ಕೆಟಿಗೆ shopping ಹೋಗೋಕೆ ಅಂತ ಸಣ್ಣ ಮಗುನ ಕರ್ಕೊಂಡು ಹೋಗ್ತಾರೆ. ಸಣ್ಣ ಮಗುನ ಕರ್ಕೊಂಡು ಹೋಗೋ ಟೈಮಲ್ಲಿ ಏನು ಮಾಡ್ತಾರೆ, ಇಬ್ಬರನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತನೋ ಇನ್ನೇನೋ ರೀಸನ್ಗೋ ಅದು ನನಗೆ ಕ್ಲಿಯರಾಗಿ ಗೊತ್ತಿಲ್ಲ, ಏನು ಮಾಡ್ತಾರೆ, ಮನೇಲಿ ಬಿಟ್ಟು ಹೋಗ್ತಾರೆ. ಮನೇಲಿ ಬಿಟ್ಟು ಹೋಗಿರ್ತಾರಲ್ಲ, ಆವಾಗ ಆ ಮಗುವಿಗೆ TV ಹಾಕಿ ಕೊಟ್ಟಿರ್ತಾರೆ. ಎಲ್ಲೂ ಹೋಗಬೇಡ ಅಂತ ಹೇಳಿರ್ತಾರೋ, ಏನು ಹೇಳಿದ್ರು ಈಗ ಚಿಕ್ಕ ಮಕ್ಳು ಏನು ಮಾಡ್ತಾರೆ, ಅವ್ರಿಗೆ ಅರ್ಥ ಆಗತ್ತಾ? ಇಲ್ಲ. ಅವ್ರಿಗೆ ಸ್ವಲ್ಪ ಕೈಕೋಚು ಜಾಸ್ತಿನೇ ಇರುತ್ತೆ ಚಿಕ್ಕ ಮಕ್ಕಳಿಗೆ. ಅದು 4ರಿಂದ 5 ವರ್ಷದ ಹುಡುಗ ಅಂತೆ. ಆ ಮಗು TV ನೋಡ್ತಾ ಇತ್ತು, ಇವರು shopping ಮಾರ್ಕೆಟು ಎಲ್ಲೋ ಹೋಗಿದ್ದಾರೆ. ಪಾಪ ಅವ್ರದ್ದು ಸಿಚುವೇಶನ್, ಮನೆಯಲ್ಲೂ ನೋಡ್ಕೊಳ್ಳೋರು ಯಾರು ಇಲ್ವೋ ಏನೋ ಗೊತ್ತಿಲ್ಲ. ಒಂದೊಂದು ಸಾರಿ ಅದೇ ಆಲ್ರೆಡಿ ಹೇಳ್ದಾಗೆ ಫೇಟ್ ಹೀಗೆ ಆಗಬೇಕಂತ ಇದ್ದರೆ ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ಏನಾಯಿತು ಅಂದರೆ ಮಗು TV ನೋಡಿದೆ, ಹೊರಗಡೆ ಬರೋಕ್ಕೆ ಟ್ರೈ ಮಾಡಿದೆ, ಎಲ್ಲ ಲಾಕ್ ಆಗಿದೆ. ಮಗುಗೆ ಯಾವ ಕಡೆಯಿಂದನೂ ಹೊರಗಡೆ ಬರೋಕ್ಕಾಗ್ತಾಯಿಲ್ಲ. ಸೊ ಮಗು ಏನು ಮಾಡಿದೆ, balcony ಹತ್ರ ಹೋಗಿದೆ. balcony ಗೆ ಅರ್ಧಕ್ಕೆ ಮಾತ್ರ ಕವರ್ ಮಾಡಿದ್ದಾರೆ, ಫುಲ್ ಕವರ್ ಇಲ್ಲ. ಅದು ಮೆಶ್ ಕೂಡ ಹಾಕಿಲ್ಲ ಅವರು. ಮೆಶ್ ಹಾಕಿದ್ರೂ ಇವಾಗ ನಾವಿರೋ ಬಿಲ್ಡಿಂಗಲ್ಲಿ, ನಾವು ಇರೋ ರೂಮಲ್ಲೂ ಕೂಡ ಮೆಶ್ ಇದೆ, ಬಟ್ ಅರ್ಧಕ್ಕೆ ಏನೋ ಸೇಫ್ಟಿ ಇದೆ, ಅದರ ಮೇಲ್ಗಡೆ ಮೆಶ್ ಇದೆ. ಅದು ಮೆಶ್ ಇದ್ರೂ ಅದು ಲಾಕ್ ಮಕ್ಕಳಿಗೆ ಓಪನ್ ಮಾಡೋಕ್ಕೆ ಬರುತ್ತೆ. 4ರಿಂದ 5 ವರ್ಷದ ಮಗು ಅಂತ ಅಂದರೆ ಅದಕ್ಕೆ ಓಪನ್ ಮಾಡುವಷ್ಟು ಓಪನ್ ಮಾಡೋಕ್ಕೆ ಗೊತ್ತಾಗತ್ತೆ. ಕೆಲವು ಮಕ್ಕಳು ಭಯ ಪಡ್ಕೊಳ್ತಾರೆ, ಓಕೆ ಹಿಂಗೆ ಈ ಹತ್ರ ಹೋಗಬಾರ್ದು, ಇಲ್ಲಿ ಹೊರಗೆ ಕೆಳಗಡೆ ಆಳ ಇದೆ ಎಲ್ಲ ಗೊತ್ತಾಗುತ್ತೆ. ಬಟ್ ಕೆಲವು ಮಕ್ಳಿಗೆ ಗೊತ್ತಾಗಲ್ಲ, ಡಿಪೆಂಡ್ಸ್. ಈ ಮಗು ಏನು ಮಾಡಿದೆ, ಮೆಶ್ ಹತ್ರ ಅಂದರೆ ಮೆಶ್ಶು ಇಲ್ಲಲ್ಲ, ಕೆಳಗಡೆ ಅಮ್ಮ ಎಲ್ಲೋಗಿದ್ದು ನಾನು ಬಿಟ್ಟೋಗಿದ್ದಾರಂತೆ. ಮಗುಗೆ ಮತ್ತೆ ಫ್ಲ್ಯಾಶ್ ಆಯಿತೋ ಏನೋ, ಮಗು ಮೇಲಿಂದ ಕೆಳಗಡೆ ಜಂಪ್ ಮಾಡಿದೆ. ಮುಂದೇನು ಹೇಳೋಕ್ಕಾಗಲ್ಲ, ನಿಮಗೆ ಅರ್ಥ ಆಗಿರ್ಬೋದು ಏನಾಗಿದೆ ಅಂತ. ಮಗು ಚಿಕ್ಕ ಮಗು ಮೇಲಿಂದ ಕೆಳಗಡೆ ಜಂಪ್ ಮಾಡಿದರೆ ಏನಾಗುತ್ತೆ? ಇದನ್ನು ಕೇಳಿ ನಂಗೆ ನಿಜವಾಗ್ಲೂ ನಾನು ಆಲ್ಮೋಸ್ಟ್ ಒಂದು 10 ಡೇಸ್ ಬ್ಯಾಕ್ ಇದು ಕೇಳಿದ್ದು, ನನ್ನ ಮನಸ್ಸು ಸರಿಯೇ ಇಲ್ಲ. ಅರ್ಗಿಸ್ಕೊಳ್ಳೋಕ್ಕಾಗಲ್ಲ ಈ ಥರದ ವಿಷಯ ಕೇಳಿದ್ರು, ಯಾರಿಗೂ ಅರ್ಗಿಸ್ಕೊಳ್ಳೋಕ್ಕಾಗಲ್ಲ ಈ ಥರ ವಿಷಯ ಕೇಳಿದಾಗ. ತುಂಬ ಅಂದರೆ ತುಂಬ ಒಂಥರ ಕಷ್ಟ ಆಯಿತು, ಭಯನೂ ಆಯಿತು. ನಾವು ನಮ್ಮ ಮಕ್ಕಳನ್ನ ಎಷ್ಟು ಕೇರ್ ಮಾಡಿದರು ಪಾಪ ಅವರಮ್ಮನೂ negligence ಇಂದ ಹಾಗಾಯಿತೋ ಇಲ್ಲ negligence ಇಂದ ಆಗಿರ್ಬೋದು, ಅಥವಾ ಅವರು ಕೇರ್ ಮಾಡಿನೂ ಏನೋ ಬೈ ಮಿಸ್ಟೇಕ್ ಆಗಿ, ಅಂದರೆ ಆಲ್ರೆಡಿ ಹೀಗೆ ಆಗಿರ್ಬೇಕಂತ ರಿಟರ್ನ್ ಬರೆದಿದ್ರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಇದನ್ನು ಆ್ಯಕ್ಸೆಪ್ಟ್ ಮಾಡೋಕ್ಕಂತೂ ತುಂಬ ಕಷ್ಟ ಎಲ್ರಿಗೂ. ಸೊ ನೋಡಿ, ಒಂದು negligence ಇಂದ ಏನಾಯಿತು ಈ ಥರ, ಅದಕ್ಕೋಸ್ಕರ ಏನೂ ಆಗಲ್ಲ ಈ ಥರನೂ ಇರ್ಬೋದು, ಏನೂ ಆಗಲ್ಲ ಅನ್ನೋ ಒಂದು ಕಾರಣದಿಂದ ಹೀಗೆಲ್ಲ ಆಗಿರ್ಬೋದು. ಅದಕ್ಕೆ ನಾವು ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಕೆಲವೊಂದು ಸರಿ ಚಿಕ್ಕ ಚಿಕ್ಕ ವಿಷಯ ಅನಿಸುತ್ತೆ, ನಮ್ಮ ಮಕ್ಕಳು ದೊಡ್ಡವರಾಗಿದ್ದಾರಲ್ವ ಇರಲಿ, ಚಿಕ್ಕವರಲ್ವ ಈಗ ಗೊತ್ತಾಗತ್ತೆ, TV ಹಾಕ್ಕೊಟ್ರೆ ನೋಡ್ತಾರೆ, ನಾವು ಹೋಗಿ shopping ಮುಗಿಸ್ಕೊಂಡು ಬರೋಣ. ಇಲ್ಲ, ಇವಾಗಿನ ಮಕ್ಕಳು ಜಾಸ್ತಿ ಅವರು ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ, ಅವ್ರಿಗೆ ಏನಾಗುತ್ತೆ ನೋಡೋಣ ಅನ್ನುವಂಥದ್ದು ಕ್ಯೂರಿಯಾಸಿಟಿ ಇರುತ್ತೆ. ಟಿವಿಯಲ್ಲಿ ನೋಡ್ತಾರೆ, ಅಲ್ಲಿ ನೋಡ್ತಾರೆ, ಇಲ್ಲಿ ನೋಡ್ತಾರೆ. ಸೊ ಅವರು ಸ್ವಲ್ಪ ಪ್ರಯೋಗ ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇದನ್ನು ಕೇಳಿದಾಗಂತೂ ನಂಗೆ ತುಂಬ ತುಂಬ ತುಂಬಾ ಬೇಜಾರಾಯಿತು. ಸೊ ಯಾರೂ ಇಷ್ಟು ಇದು ಮಾಡಬಾರ್ದು. ಮತ್ತು ಈ ಥರ balcony ಗಳೆಲ್ಲ ಇದ್ದಾಗ ತುಂಬ ಕೇರ್ಫುಲ್ಲಾಗಿರಬೇಕು. ರೂಮ್ ಲಾಕ್ ಮಾಡಬೇಕು. ಯಾವ ರೂಮಲ್ಲಿ balcony ಇದೆ ಅಲ್ಲಿ ರೂಮ್ ಲಾಕ್ ಮಾಡಿದರೂ ಪರವಾಗಿಲ್ಲ, ಮಕ್ಕಳು ಹೋಗುವಾಗ ನಾವು ನೋಡ್ತಾ ಇರಬೇಕಪ್ಪ. ಮೂಡೇ ಸರಿ ಇಲ್ಲ, ಯಾಕಂದರೆ ನಮ್ಮದು ಕೂಡ ಮೆಶ್. ಸೊ ತುಂಬ ಕೇರ್ಫುಲ್ಲಾಗಿರಬೇಕು. ಇವತ್ತಿನ ವಿಡಿಯೋ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you, take care, bye bye.